ಹೆಸರು ಹೇಳಿ ಸರ್ ನಿಮ್ಮದು.
ಸರ್ ಬಾಲಕೃಷ್ಣ ಅಂತ.
ಹಾ, ಎಲ್ಲಿ ಊರು?
ಸರ್ ಬೆಂಗಳೂರು ಸರ್, ಸಂಜಯ್ ನಗರ್, ಯಶವಂತ ನಗರದಿಂದ ಮಾಡ್ತಾ ಇದ್ದೀವಿ.
ಓಕೆ, ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದೀರಾ?
ಇದು ಹನ್ನೊಂದನೇ ವರ್ಷ ಸರ್.
ಹೌದಾ? ಎಷ್ಟು ಜನರಿಗಾಗುವಷ್ಟು ಫುಡ್ ಇದು ಮಾಡ್ತೀರಾ?
ಸರ್ ನಾವು ನೂರು ಕೆ ಜಿ ರೈಸ್ ಮಾಡಿಸ್ತೀವಿ, ಆಮೇಲೆ ಒಂದು ನೂರು ಕೆ ಜಿ ಜ್ಯೂಸ್ ಮಾಡ್ತೀವಿ, ಎರಡು ಸಾವಿರ ಮಜ್ಜಿಗೆ ಪ್ಯಾಕೆಟು, ಎರಡು ಸಾವಿರ ನೀರು ಪ್ಯಾಕೆಟ್ ಮಾಡ್ತಾಯಿದ್ವಿ.
ಓಕೆ ಓಕೆ ಓಕೆ, ಎಲ್ಲನೂ ಫ್ರೀಯಾಗಿ ಮಾಡ್ತಾ ಇದ್ದೀರಾ?
ಹೌದು ಸರ್, ಎಲ್ಲ ನಾವೆಲ್ಲ ಹಾಂ ಹೇಳಿ
ಆ, ಏನು ಯಾವ ಉದ್ದೇಶದಿಂದ ನೀವು ಇದನ್ನು ಮಾಡ್ತಾ ಇದ್ದೀರಾ?
ಸರ್. ನಾವು ಒಂದು ವರ್ಷ ನಡ್ಕೊಂಬಂದಿದ್ವಿ ಪಾದಯಾತ್ರೆ ಥರ, ಒಂದು ಹತ್ತು ಹನ್ನೊಂದು ವರ್ಷದಿಂದ, ಹನ್ನೆರಡು ವರ್ಷದ ಹಿಂದೆ.
ಹಾಂ ಹಾಂ
ಅದಾದಮೇಲೆ ನಡೆಯೋದು ಗೊತ್ತಾಗುತ್ತಲ್ವಾ, ನಮ್ಮ ಕೈಲಾಗ ಸೇವೆ ಮಾಡೋಣ ಅಂತ ಬಂದ್ವಿ.
ಓಕೆ.
ಹಾಂ
ನಿಸ್ವಾರ್ಥವಾದ ಸೇವೆ ಸರ್ ಅವ್ರದ್ದು.
ಈಗ ಎಲ್ಲಿ ಏನು ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ ನೀವು?
ಸರ್, ನಮ್ಮದು ಇಟ್ಕೆ ಫ್ಯಾಕ್ಟ್ರಿ ಇದೆ ಸಂಜಯ್ ನಗರದಲ್ಲಿ, ಇದು ದೊಡ್ಡಬಳ್ಳಾಪುರದಲ್ಲಿ ಸರ್, ಬೆಂಗಳೂರಲ್ಲಿ.
ಎಲ್ಲಿ? ಓಕೆ, ಇದೇನು ಹರಕೆ ಏನಾದರೂ ಒಪ್ಕೊಂಡು ಒಪ್ಕೊಂಡಿದ್ದೀರಾ?
ಹರಕೆ ಅಂತಲ್ಲ, ನಮ್ಮ ಕೈಲಾಗಿರೋ ಸೇವೆ ಅಂದ್ಕೊಂಡಿದ್ವಿ.
ಹಾಂ
ಅಂದರೆ ನಮ್ಮ ಹುಡುಗರು ಇದ್ದಾರೆ ಎಲ್ಲರೂ, ಅಣ್ಣ ತಮ್ಮಂದ್ರು ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅಂದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾಂ ಓಕೆ. ಏನಾದರೂ ಹರಕೆ ಏನಾದರೂ ಮಾಡಿದ ಮೇಲೆ ಬದಲಾವಣೆಗಳು ಆಗಿದಾವೆ?
ಬದಲಾವಣೆ ಆಗಿದೆ ಸರ್, ಬದಲಾವಣೆ ಆಗಿರೋದಕ್ಕೆ ಇಲ್ಲಿ ಗಂಟೆ ಬಂದಿರೋದು.
ಹೌದಾ? ಏನು ಬದಲಾವಣೆ?
ಹೌದು, ತುಂಬಾ ಆಗಿದೆ ಸರ್. ಈಗ ನಮ್ಮದೇ ತಗೊಳ್ಳಿ, ನಂದೇನು ಬಿಸ್ನೆಸ್ ಇರಲಿಲ್ಲ ಮುಂಚೆ, ಇಲ್ಲಿ ಬಂದು ಹೋದ್ಮೇಲೆ ತುಂಬ ಚೆನ್ನಾಗಾಗಿದೆ.
ಹಾಂ, ಚೆನ್ನಾಗಿ ಆಯ್ತಾ?
ಈಗ ಒಂದು ಎರಡು ಜ್ಯೂಸ್ ಅಂಗಡಿ, ಒಂದು ಇದು ಬಿಸ್ನೆಸ್ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್,
ಈಗ ನೀವು ವರ್ಷಕ್ಕೆ ವರ್ಷ ಏನಾದರೂ ಈಗ ನೂರು ಕೆ ಜಿ ಈ ಸಲ ಮಾಡಿದ್ದೇನೆ ಅಂತ ಹೇಳ್ತಿದ್ದೀರಾ, ವರ್ಷ ವರ್ಷ ಜಾಸ್ತಿ ಮಾಡ್ತಾ ಇದ್ದೀರಾ?
ಮಾಡಿದ್ದೀವಿ ಸರ್.
ಜಾಸ್ತಿ ಮಾಡ್ತಾ ಇದ್ದೀರಾ?
ನಾವು ಫಸ್ಟ್ ಮಾಡ್ತಾ ಇದ್ವಿ ಬರೀ ನೀರು ಕೊಡ್ತಾ ಇದ್ವಿ. ನಾವು ಫಸ್ಟ್ ಮಾಡ್ತಾ ಇದ್ದಿದ್ದು ನೀರು, ನೀರಾದ್ಮೇಲೆ ಜ್ಯೂಸ್ ಮಾಡೋಣ ಅಂತ ಅನಿಸ್ತು, ಆಮೇಲೆ ರೈಸ್ ಮಾಡ್ಕೊತ ಬಂದ್ವಿ.
ಇದು ಮಾಡ್ತಾ ಇದ್ದೀರಾ? ಓಕೆ ಓಕೆ,
ಅದು ಹಂಗೆ ಕಂಟಿನ್ಯೂ ಆಗಿ ಇವಾಗ ಜ್ಯೂಸು, ಮಜ್ಜಿಗೆ, ನೀರು ಎಲ್ಲ ಮಾಡ್ತಾ ಇದೀವಿ ಸರ್.
ಎಲ್ಲಾನು ನೂರು ಕೆ ಜಿ ಮಾಡಿದ್ದು ಎಲ್ಲಾನು ಖಾಲಿ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಮಾಡಿದ್ರೆ ಇರುತ್ತೆ, ಸಾಕು. ಯಾಕಂದ್ರೆ ನಮ್ಮ ಹುಡುಗರೆಲ್ಲ ಇರೋದು ಎಲ್ಲರೂ ಮಾಡೋಕ್ಕಾಗ್ಬೇಕಲ್ಲ ಸರ್. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಕಂಟಿನ್ಯೂ ಪ್ರತಿ ವರ್ಷನೂ ಕಂಟಿನ್ಯೂ ಮಾಡ್ತೀರಾ?
ಮಾಡಬೇಕು ಅಂತಾನೆ ಮಾಡ್ತಾ ಇದೀವಿ. ನಮ್ದೊಂದು ಟ್ರಸ್ಟ್ ಥರ ಮಾಡ್ಕೊಂಡಿದ್ದೀವಿ, ಚಿನ್ಮಯಿ ಚಾರ ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿದ್ದೀವಿ, ನಡ್ಸ್ಕೊಂಡು ಹೋಗ್ತೀವಿ.
ಓಕೆ, thank you.
Thank you sir. Sir sir ಇಲ್ಲಿ ನಾವೆಲ್ಲ ಇಲ್ಲೇ ಬಂದು ಮಾಡೋದು ಸರ್, ಎಲ್ಲೂ ಮಾಡ್ಕೊಂಬರೋದಿಲ್ಲ.
ಹಾಂ.
ಅಯ್ಯಪ್ಪ ಟೆಂಪಲ್ ಇದೆ ಗೊತ್ತಾ, ಚಾರ್ಮಾಡಿ ಘಾಟಿಂದ ಮುಂದೆಗಡೆ ಅಯ್ಯಪ್ಪ ಟೆಂಪಲ್ ಸ್ಟಾರ್ಟ್ ಮಾಡ್ಕೊಂತೀವಿ, ಅಲ್ಲಿಂದ ಹಂಚ್ಕೊಂಡು ಬರ್ತೀವಿ. ಇಲ್ಲಿ ಮುಗಿಸ್ಕೊಂಡು ನೇತ್ರಾವತಿಗೆ ಹೋಗ್ತೀವಿ, ನೇತ್ರಾವತಿಗೆ ಪಾನಕ ರೆಡಿ ಆಗ್ತಾ ಇದೆ, ಅದು ಮುಗಿಸ್ಕೊಂಡು ನೇತ್ರಾವತಿ ಮುಗಿಸ್ಕೊಂಡು ರೆಸ್ಟ್ ಮಾಡಿ ದರ್ಶನ ಮಾಡಿ ಮನೆಗೆ ಹೋಗ್ತೀವಿ.